ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ನಾನು ಬದನೆಕಾಯಿಂದ ಭರ್ತಾ ಮಾಡಿ ತೋರಿಸ್ತೀನಿ ನೋಡಿ. ಈ ಭರ್ತಾ ಮಾಡೋಕ್ಕೆ ಏನೇನು ಬೇಕಂತ ನಾನು ನಿಮಗೆ ಹೇಳ್ತೀನಿ. ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ, ಒಂದು 4 ಪಳಕು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಟೊಮೊಟೊ, ಒಂದು ಈರುಳ್ಳಿ, 2 ಎಸಳು ಕರಿಬೇವು ಸೊಪ್ಪು, ಒಂದು ಸ್ವಲ್ಪ ಜೀರಿಗೆ. ಇದು ಭರ್ತಾ ಮಾಡೋಕ್ಕೆ ಹೆಂಗಂತ ನಾನು ನಿಮಗೆ ಸುಟ್ಟು ತೋರಿಸ್ತೀನಿ, ಬನ್ನಿ. ನೋಡಿ, ಬದನೆಕಾಯಿ ಈ ಥರ ಇಟ್ಕೋಬೇಕು. ಚೆನ್ನಾಗಿ ಇದು ಸುಡಬೇಕು. ಆಮೇಲೆ ಒಂದು ಟೊಮೊಟೊ, ಒಂದು ಈರುಳ್ಳಿ. ನೋಡಿ, ಟೊಮೊಟೊ ಈ ಥರ ಚಾಕುವಿಂದ ನಾವು ಸ್ವಲ್ಪ ಹಿಂಗೆ ಓಪನ್ ಮಾಡ್ಕೋಬೇಕಿದು. ಚೆನ್ನಾಗಿ ಬೇಯಬೇಕಂತೆ, ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಟೊಮೊಟೊನು ಬೇಯಕ್ಕಿಟ್ಟಿರ್ತೀನಿ, ಹಸಿಮೆಣ್ಸಿನ್ಕಾಯಿ ಇವೆಲ್ಲ ಚೆನ್ನಾಗಿ ನಾವು ಸುಟ್ಕೊಳ್ಳೋಣ. ಇದನ್ನು ಸುಟ್ಬಿಟ್ಟು ಭರ್ತಾ ಮಾಡಿ ಅನ್ನದ ಜೊತೆಗೆ, ಚಪಾತಿಗೆ, ರೋಟಿಗೆ ಎಲ್ಲದಕ್ಕೂ ತಿನ್ನಬೇಕು. ತುಂಬ ಚೆನ್ನಾಗಿರ್ತೈತಿ ಇದು. ಸ್ವಲ್ಪ ಖಾರ ಮುಂದಿರಲಿ, ಖಾರ ಮುಂದಿರಿದ್ರೇ ಟೇಸ್ಟ್ ಚೆನ್ನಾಗಿರೋದು. ನೋಡಿ, ಇವಾಗ ನಾವು ಇದನ್ನು ಸುಡಬೇಕಾದ್ರೆ ಹಿಂಗೆ ತಿರುಗಿಸ್ತಾ ಇರಬೇಕು, ಅಂದ್ರೆ ಇದು ಚೆನ್ನಾಗಿ ಸುಡೋದು. ಇದೊಂದು ಸತಿ ನೀವು ಅರ್ಜೆಂಟಿಗೆ ಈ ಥರ ಒಂದೆರಡು ನಿಮಿಷ ಟೈಮ್ ಇದ್ದರೆ ಈ ಥರ ಚೆನ್ನಾಗಿ ಸುಟ್ಕೊಂಡ್ಬಿಟ್ಟು ನೀವು ಬದನೆಕಾಯಿ ಭರ್ತಾ ಮಾಡಿ ನೋಡಿ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಇದೇ ಟೇಸ್ಟೇ ಡಿಫ್ರೆಂಟಾಗಿರುತ್ತೆ. ಇದು ಫುಲ್ಲು ಸುಟ್ಕೊಂಬರ್ತೀನಿ ಬನ್ನಿ. ನೋಡಿ, ಬದನೆಕಾಯಿ, ಟೊಮೊಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಸುಟ್ಟಾಗಿದೆ. ಇದರಿಂದ ನಾನು ನಿಮಗೆ ಭರ್ತಾ ಮಾಡಿ ತೋರಿಸ್ತೀನಿ. ಸ್ವಲ್ಪ ಆರಕ್ಕೆ ಬಿಡೋಣ. ಇವಾಗ ಇದು ಸಾಕು, ಗ್ಯಾಸ್ ಆರಿಸ್ಬಿಟ್ಟು ನಾನು ತಣ್ಣಗಾಗಕ್ಕೆ ಬಿಡ್ತೀನಿ. ನೋಡಿ, ಯಾವ ಥರ ಕಪ್ಪಗಾಗಿದ್ದಾವಂತೆ, ತುಂಬ ಚೆನ್ನಾಗಿ ಬೆಂದಿದ್ದಾವ. ಈ ಥರ ಕಪ್ಪಗೆ ಸುಟ್ರೇ ಇದು ತುಂಬ ಟೇಸ್ಟ್ ಆಗೋದು. ಹಸಿ ಬದನೆಕಾಯಿಗಿಂತ ಈ ಥರ ಸುಟ್ಟು ಬದನೆಕಾಯಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಮನೇಲಿ ಈ ಥರ ಗ್ರಿಲ್ ಇಲ್ಲ ಅಂದರೆ ನೀವು ಗ್ಯಾಸ್ ಸ್ಟವ್ ಮೇಲೇ ಸುಟ್ಕೋಬೋದು, ಇಲ್ಲ ಒಲೆಗಿಲೆ ಹಾಕಿದರೆ ಬೆಂಕಿಯಲ್ಲಿ ಸುಟ್ಕೋಬೋದು. ಅದು ಇಲ್ಲ ಅಂದರೆ ಸಣ್ಣ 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 ಕಟ್ ಮಾಡಿ ಹಂಚಲ್ಲೋ ಇಲ್ಲ ಬಾಣಲೆಯಲ್ಲೋ ಚೆನ್ನಾಗಿ ಹುರ್ಕೊಂಬಿಟ್ಟು ನೀವು ಚಟ್ನಿ ಮಾಡ್ಕೋಬೋದು. ಇವಾಗ ನಾನಿದು ತಣ್ಣಗಾಗಿದೆ, ತಟ್ಟೆಗೆ ತೊಗೊಂಡು ನಾನು ಇದನ್ನು ಬಿಡಿಸಿ ತೋರಿಸ್ತೀನಿ. ನೋಡಿ, ಎಷ್ಟು ಕಪ್ಪಗಾಗಿದೆ ಇದು, ಹೆಂಗಪ್ಪ ತಿನ್ನೋದು ಅನ್ನಕ್ಕೆ ಹೋಗಬೇಡಿ. ಈ ಕಪ್ಪಗಾದ್ರೇ ತುಂಬ ಚೆನ್ನಾಗಿರೋದು. ಈ ಥರ ಎಲ್ಲ ನಾವು ಸಿಪ್ಪಿ ಬಿಡಿಸ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ. ಈ ಥರ ಮೇಲೆ ಇರೋ ಸಿಪ್ಪಿ ಎಲ್ಲ ಬಿಡಿಸ್ಕೊಂಡ್ಬಿಟ್ಟು ನೀಟಾಗಿ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಬಿಟ್ಟು ಸ್ವಲ್ಪ ಒಗ್ಗರಣೆ ಹಾಕ್ಕೊಂಬಿಟ್ರೆ ವಾವ್, ಬರೇ ಬಾಯಲ್ಲೇ ತಿನ್ನಬೇಕು, ಅಷ್ಟು ಟೇಸ್ಟಾಗಿರುತ್ತೆ ಇದು. ನೀವು ಒಂದು ಸತಿ ನೀವು ಇದನ್ನು ಟ್ರೈ ಮಾಡಿ ನೋಡಿ. ಅನ್ನದ ಜೊತೆಗೆ, ಚಪಾತಿಗೆ, ಪೂರಿಗೆ, ಎಲ್ಲದಕ್ಕೂ, ಅಕ್ಕಿ ರೊಟ್ಟಿಗೆ, ಜೋಳದ ರೊಟ್ಟಿಗಂತೂ ತುಂಬ ಚೆನ್ನಾಗಿರುತ್ತೆ. ಈ ಥರ ನೀವು ಫುಲ್ಲು ಬಿಡಿಸಿ ಇಟ್ಕೊಂಡು ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕಿದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆಮೇಲೆ ಇದು ಕಟ್ ಮಾಡೋದು ನಾನು ತೋರಿಸ್ತೀನಿ. ಟೊಮೊಟೊನೂ ಅಷ್ಟೇ ನೋಡಿ, ಸಿಪ್ಪೆ ಕಪ್ಪಗಿರೋದೆಲ್ಲ. ನಿಮ್ಗೆ ಟೊಮೊಟೊ ಇಷ್ಟ ಇಲ್ಲದವರು ಹುಣಸೆ ಹಣ್ಣು ಹಾಕ್ಕೋಬೋದು. ಟೊಮೊಟೊ ಹಾಕಿದರೆ ಅದರ ಫ್ಲೇವರೇ ಬೇರೆ, ಅದರ ಟೇಸ್ಟೇ ಬೇರೆ, ಅಷ್ಟು ಚೆನ್ನಾಗಿರುತ್ತೆ ರುಚಿ ರುಚಿಯಾಗಿ. ಅದಕ್ಕೆ ನಾನು ಟೊಮೊಟೊ ಹಾಕಿ ತೋರಿಸ್ತಾ ಇದ್ದೀನಿ.
ಇದು ಟ್ರೈ ಮಾಡಿ ನೋಡಿ, ಟ್ರೈ ಮಾಡ್ತೀರಿ ಅಂದ್ಕೊಂಡಿದ್ದೀನಿ. ಇದು ತುಂಬ ಡಿಫ್ರೆಂಟ್ ಚಟ್ನಿ ಇದು. ನಮ್ಮ ಕಡೆ ಉತ್ತರ ಕರ್ನಾಟಕ ಕಡೆ ಎಲ್ಲ ನಾವು ಭರ್ತಾ ಅಂತೀವಿ, ಇದು ಬದನೆಕಾಯಿ ಭರ್ತಾ ಅಂತೀವಿ. ಈರುಳ್ಳಿನೂ ಈ ಥರ ಬಿಡಿಸ್ತಾ ಇದ್ದೀನಿ. ಕಪ್ಪಗಿರೋದೆಲ್ಲ ಈ ಥರ ತೊಗೊಂಡ್ಬಿಟ್ಟು ತೆಗೆದು ಬಿಡ್ಬೇಕು ಹಿಂಗೆ. ಒಳಗಡೆ ಇರೋದು ಬೆಂದಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಸೂಪರಾಗಿರುತ್ತೆ. ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿ ತಿನ್ನೋಕ್ಕೆ ಯಾರಿಗೆ ಇಷ್ಟ ಇಲ್ಲ, ನೀವು ಚಿಲ್ಲಿ ಪೌಡ್ರು ಹಾಕ್ಕೋಬೋದು, ಹಾಕ್ಕೊಂಬಿಟ್ಟು ಮಾಡ್ಬೋದು, ಅದು ಚೆನ್ನಾಗಿರುತ್ತೆ. ಅದಕ್ಕಿಂತ ಇದು ಗ್ರೀನ್ ಕಲರು ಹಸಿಮೆಣ್ಸಿನ್ಕಾಯಿ ಹಾಕಿದ್ರೇ ಟೇಸ್ಟು ಚೆನ್ನಾಗಿರೋದು. ನೋಡಿ, ನಾನೆಲ್ಲ ಬಿಡಿಸ್ಕೊಂಡು ಈ ಥರ ನಾವು ಕಟ್ ಮಾಡಿ ತೆಗಿಬೇಕಿದು. ನೋಡಿ, ಈ ಥರ ತೆಗೆದ್ಬಿಟ್ಟು ನಾವು ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇದು ತುಂಬ, ಇದೇನಪ್ಪ ಕಪ್ಪಗಾಗೈತಿ ಅನ್ಕೊಳಕ್ಕೆ ಹೋಗ್ಬೇಡ್ರಿ, ಇದು ಎಷ್ಟು ಕಪ್ಪಗಿರುತ್ತೆ ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಚಿಕ್ಕ ಚಿಕ್ಕ ಪೀಸ್ ಮಾಡಿಕೊಂಡು ನಾವು ನೋಡಿ ಹೆಂಗೆ ಬೆಂದಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಿದೆ. ನೀವು ಬೇಗ ಜಾಸ್ತಿ ಜನ ಇದ್ದರೆ ನೀವು ಜಾಸ್ತಿನೂ ಮಾಡ್ಕೋಬೋದು. ನೋಡಿ, ಈ ಥರ ಈರುಳ್ಳಿ ಒಳಗಡೆ ಹೆಂಗೆ ಬೆಂದಿದೆ. ಇದು ಕಟ್ ಮಾಡುವಾಗ ಪದರ್ ಪದರ್ ಬಿಡುತ್ತೆ. ಹಾಗೇ ನಾವು ಇದನ್ನು ರುಬ್ಬಕ್ಕೆ ಹಾಕ್ಕೋಬೇಕು. ರುಬ್ಬಕ್ಕೆ ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಒಗ್ಗರಣೆ ಹಾಕ್ಕೊಂಬಿಟ್ರೆ ಇದ್ರದ್ದು ಕೆಲಸ ಮುಗೀತು. ನೋಡಿ, ಟೊಮೊಟೊನು ಬೆಂದಿದೆ, ಒಳಗಡೆ ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಈ ಥರ ಪೀಸ್ ಮಾಡ್ಕೊಂಡು ನಾವಿವಾಗ ಚಿಕ್ಕದಾಗಿ ಒಂದು ಮಿಕ್ಸಿ ಜಾರ್ಗೆ ಹಾಕೊಂಬರೋಣ. ನೋಡಿ, ಇವಾಗ ನಾನು ಕಟ್ ಮಾಡಿರೋದೆಲ್ಲ ನಾನು ಹಾಕ್ಕೊತಾ ಇದ್ದೀನಿ. ಈರುಳ್ಳಿ, ಬದನೆಕಾಯಿ, ಟೊಮೊಟೊ ಇದೆಲ್ಲ ಹಾಕ್ಕೊಂಡು ಇವಾಗ ಜೀರಿಗೆ ಸ್ವಲ್ಪ, ಒಂದು 4 ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಕಡ್ಡಿ ಕರಿಬೇವು ಸೊಪ್ಪು, ಒಂದು ಕಡ್ಡಿ ನಾವು ರುಬ್ಬಕ್ಕೆ ಇಟ್ಕೊಳ್ಳೋಣ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಗೆ ಎಷ್ಟಂತ ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಇಷ್ಟು ಹಾಕಿದ್ದೀನಿ, ಟೇಸ್ಟ್ ನೋಡಿ ಆಮೇಲೆ ಹಾಕ್ಕೋಬೋದು. ಇವಾಗ ನಾನು ಇದನ್ನು ರುಬ್ಕೊಂಬರ್ತೀನಿ, ಬನ್ನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇದು ಸ್ವಲ್ಪ ದಪ್ಪ ದಪ್ಪನೇ ಇರಬೇಕು, ಅಷ್ಟು ನುಣ್ಣಗೆ ರುಬ್ಕೋಬಾರ್ದು, ಚೆನ್ನಾಗಿರಲ್ಲ ಟೇಸ್ಟು. ಈ ಥರ ರುಬ್ಕೊಂಡ್ಬಿಟ್ಟು ಇದಕ್ಕೊಂದು ನಾನು ಬೌಲಿಗೆ ತೆಗೆದುಬಿಟ್ಟು ನಾನು ಒಂದು ಒಗ್ಗರಣೆ ಹಾಕಿ ತೋರಿಸ್ತೀನಿ. ನೋಡಿ, ಈ ಥರ ನಾನು ಒಂದು ಬಟ್ಲಿಗೆ ತೊಗೊಂಡಿದ್ದೀನಿ. ತೆಗೆದುಬಿಟ್ಟು ನೋಡಿ, ಈ ಥರ ಒಂದು ಸಣ್ಣದಾಗೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಕರಿಬೇವು ಸೊಪ್ಪು ಹಾಕ್ಬಿಟ್ಟು ನಾನು ಎಣ್ಣೆಲಿ ಹಾಕೋತೀನಿ. ನೀವು ಇದು ಹಾಕೋ ಬೇಡ ಅಂದ್ರೂ ಹಾಗೇನೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಇನ್ನಿಟ್ಟು ಟೇಸ್ಟ್ ಕೊಡುತ್ತೆ ಅಂತೇಳಿ ನಾನು ಹಿಂಗೆ ಹಾಕ್ತಾಯಿದ್ದೀನಿ. ನಿಮಗೆ ಇದು ಎಣ್ಣೆ ಇದು ಇಷ್ಟ ಇಲ್ಲ ಅಂದ್ರೆ ನೀವು ಹಾಗೆ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಎರಡು ಥರನೂ ನಾನು ಹೇಳಿದ್ದೀನಿ, ನಿಮ್ಗೆ ಯಾವ ಥರನೋ ಆ ಥರ ಇಷ್ಟಪಟ್ಟು ನೀವು ಮಾಡ್ಕೊಂಡು ತಿಂದು ನೋಡಿ. ಈ ಥರ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ ಇದ್ರ ಟೇಸ್ಟ್ ಏನು ಅಂತ. ಸೂಪರಾಗಿರುತ್ತೆ ನೋಡಿ, ಸಖತ್ತಾಗಿರುತ್ತೆ. ಇದನ್ನು ನೀವು ಟ್ರೈ ಮಾಡ್ತೀರಿ ನಾಳೆನೇ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಬದನೆಕಾಯಿ ಭರ್ತಾ ಅಂತ ಇದು.
ಇನ್ನೂ ದಪ್ಪ ಇದ್ರೂ ತೊಗೋಬೋದು ನೀವು. ಇನ್ನೂ 4-5 ನಿಮ್ಮ ಮನೇಲಿ ಜನ ಎಷ್ಟು ಇರ್ತೀರ ನೋಡಿಬಿಟ್ಟು ಮಾಡ್ಕೊಳ್ಳಿ. ಇದು ಒಂದೇ ಟೈಮಿಗೆ ಇದೆಲ್ಲ ಖಾಲಿಯಾಗಿ ಹೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದು ಟೇಸ್ಟು. ಈ ಬದನೆಕಾಯಿ ಭರ್ತಾ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.